ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Anchor Priya, Priya Anchor YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಓಕೆ, ಲಿಪ್ಸ್ ಪಿಂಕ್ ಲಿಪ್ಸ್ ಆಗಕ್ಕೆ ಏನ್ ಮಾಡಬೇಕು? ಲಿಪ್ಸ್ಟಿಕ್ ಹಾಕಿ ಲಿಪ್ಸ್ ಹಾಳಾಗಿದೆ ಅಥವಾ ಬೇರೆ ಏನೋ ಒಂದು ಕಾರಣಗಳಿಂದ ಲಿಪ್ಸ್ ಹಾಳಾಗಿದೆ, ಸ್ಮೋಕ್ ಮಾಡೋದ್ರಿಂದ ಲಿಪ್ಸ್ ಹಾಳಾಗುತ್ತೆ. ಸೊ ಕೆಲವೊಂದು ಅಂದ್ರೆ ಈಗ ಕೆಲವೊಂದು ಒಳ್ಳೆ ಬ್ರ್ಯಾಂಡ್ ಯೂಸ್ ಮಾಡೋದ್ರಿಂದ ಏನೂ ಆಗಲ್ಲ, ಕೆಲವೊಂದು ಲೋಕಲ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದ್ರಿಂದ ಪಿಂಕ್ ಲಿಪ್ಸ್ ಏನಿರುತ್ತೆ ನಮ್ದು ಮುಂಚೆಯಿಂದ ಸ್ವಲ್ಪ ಲೈಟ್ ಪಿಂಕ್ ಇರುತ್ತೆ, ಅದು ಬ್ಲ್ಯಾಕ್ ಆಗುತ್ತೆ. ಸೊ ಇವತ್ತು ಅದಕ್ಕೆ ಸೂಪರ್ ಆಗಿರೋ ಹೋಮ್ ರೆಮಿಡಿ, ಒಂದು ರೂಪಾಯಿನೂ ಖರ್ಚು ಮಾಡೋದೇ ಬೇಡ, ಮನೇಲಿರೋ ingredients ಇಟ್ಕೊಂಡು ಯಾವ ರೀತಿಯಾಗಿ ಪಿಂಕ್ ಲಿಪ್ಸ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನೋಡಿ, ನಾನೇನು ಲಿಪ್ಸಿಗೆ ಅಪ್ಲೈ ಮಾಡಿಲ್ಲ, ಏನು ಲಿಪ್ಸಿಗೆ ಅಪ್ಲೈ ಮಾಡಿಲ್ಲ, ಖಾಲಿ ಲಿಪ್ಸ್ ಹಾಗೆ ಫೇಸ್ ವಾಶ್ ಮಾಡ್ಬಿಟ್ಟು ಒಂದು ಹಣೆಗೆ ಇಟ್ಕೊಂಡ್ ಬಂದಿದ್ದೀನಿ ಅಷ್ಟೇ. ನೋಡ್ಬೋದು ನೀವು. ಏನಿಲ್ಲ, ಸಿಂಪಲ್ ಆಗಿ ಟಿಪ್ಸ್ ಹೇಳ್ತೀನಿ ನೋಡಿ. ಫಸ್ಟ್ ಒಂದು ಬೌಲ್ ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ತಗೊಳ್ಳಿ. ಬ್ರೌನ್ ಶುಗರ್ ಆದ್ರೂ ಆಗುತ್ತೆ, ನಿಮ್ ನಿಮ್ಮಲ್ಲಿ ಯಾವ್ದು ವೈಟ್ ಕಲರ್ ಸಕ್ಕರೆ ಇದ್ರೆ ವೈಟ್ ಕಲರ್ ಸಕ್ಕರೆ, ಒಂದು ಕಾಲ್ ಸ್ಪೂನ್ ಅಷ್ಟು ಸಕ್ಕರೆ ಸಾಕು. ಅದಕ್ಕೆ ಜೇನುತುಪ್ಪ, ಆಕ್ಚುಲಿ ನಾನು ಯಾವಾಗಲೂ ಯೂಸ್ ಮಾಡೋದು ಮನೆ ಜೇನುತುಪ್ಪ. ಇಲ್ಲಿ ಪಿ ಜಿಲೆಲ್ಲ ಸ್ವಲ್ಪ ಜೇನುತುಪ್ಪ ಸಿಕ್ಕೋದು ಕಷ್ಟ, ತಗೊಂಡ್ ಬಂದಿಲ್ಲ ನನ್ನ ಮನೆಯಿಂದ, ಹಾಗಾಗಿ ಬಾಟಲ್ ಜೇನುತುಪ್ಪನ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಜೇನುತುಪ್ಪನ ಹಾಕೊಳ್ಳಿ. ನೋಡಿ, ಕ್ಲೀನಾಗಿ ಸಕ್ಕರೆ ಮತ್ತು ಜೇನುತುಪ್ಪ ಕ್ಲೀನಾಗಿ ಕೈಯಲ್ಲೇ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಆದಮೇಲೆ ಈ ಇದೇನಿದೆ ಈ ಪೇಸ್ಟ್, ಈ ಪೇಸ್ಟನ್ನ ಕ್ಲೀನಾಗಿ ತುಟಿಗೆ ಹಾಕಿ ಮಸಾಜ್ ಮಾಡ್ಬೇಕು ನೀವು. ಹ್ಮ್ ಕೆಲವರಿಗೆ ಸಿಪ್ಪೆ ಸಿಪ್ಪೆ ಥರ ಸುಳಿತಿರುತ್ತಲ್ಲ ತುಟಿ ಮೇಲೆ, ಅದು ಕೂಡ ಹೋಗುತ್ತೆ. ಕೆಲವ್ರಿಗೆ ಲಿಪ್ಸ್ಟಿಕ್ ಹಾಕೋಕ್ಕಾಗಲ್ಲ, ಲಿಪ್ಸ್ ಮೇಲೆ ಒಂಥರ ಸಿಪ್ಪೆ ಸಿಪ್ಪೆ ಥರ ಸುಳಿತಾ ಇರುತ್ತೆ ಯಾವಾಗ್ಲೂ. ಸೊ ಅಂಥವ್ರಿಗೂ ಈ ಟಿಪ್ಸ್ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಇದನ್ನು ಕಂಟಿನ್ಯೂಸ್ ಆಗಿ ಟೆನ್ ಡೇಸ್ ನೀವು ಮಾಡಿ ಸೂಪರ್ ಆಗಿರೋ ರಿಸಲ್ಟ್ ಸಿಗುತ್ತೆ ನಿಮಗೆ. ಇದ್ರ ಜೊತೆಗೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ, ಅದನ್ನು ಕೂಡ ನೀವು ಟ್ರೈ ಮಾಡಿ. ಅದು ನೈಟ್ ಹೊತ್ತು ಟ್ರೈ ಮಾಡಿ, ಇದನ್ನು ಡೇ ಹೊತ್ತು ಟ್ರೈ ಮಾಡಿ. ಓಕೆ, ಇವಾಗ ಕ್ಲೀನಾಗಿ ಸ್ಕ್ರಬ್ ಮಾಡೋಣ. ನೀವು ಒಂದು ಬೆರಳಲ್ಲಿ ಮಾಡೋಕ್ಕಾಗಲ್ಲ, ಒಂದು ಮೂರು ಬೆರಳು ಇಟ್ಕೊಂಡು ಕ್ಲೀನಾಗಿ ಸ್ಕ್ರಬ್ ಮಾಡಿ. ಕಾಲು ಟೇಬಲ್ ಸ್ಪೂನ್ ಇದ್ರೆ ಸಾಕು ನೋಡಿ, ಜಾಸ್ತಿನೇ ಉಳ್ಕೋತು. ಒಂದು ಐದು ನಿಮಿಷ ಈ ಥರ ಕ್ಲೀನಾಗಿ ಮಸಾಜ್ ಮಾಡಬೇಕು. ಸಕ್ಕರೆ ಕ್ಲೀನಾಗಿ ತಾಡಬೇಕು ತುಟಿಗೆ.
ಓಕೆ, ಇವಾಗ ಅದನ್ನ ಕ್ಲೀನಾಗಿ ಸ್ಕ್ರಬ್ ಮಾಡಿದಾಯ್ತು. ನಾನು ಕ್ಲೀನಾಗಿ ಸ್ಕ್ರಬ್ ಮಾಡಿದಾಯ್ತು. ಇದನ್ನೀಗ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಫಸ್ಟ್ ನೋಡಿದಕ್ಕೂ ಈಗ ನೋಡಿದಕ್ಕೂ ಒಂದೇ ವಾಶಲ್ಲಿ ನಿಮಗೆ ಆದಷ್ಟು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದನ್ನ ಟೆನ್ ಡೇಸ್ ನೀವು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಷ್ಟ ಆದ್ಮೇಲೆ ಲಿಪ್ಸ್ನ ಹಾಗೆ ಬಿಡಬಾರ್ದು. ವಾಶ್ ಮಾಡಿ ಆದ್ಮೇಲೆ ಯಾವ್ದಾದ್ರು ಒಳ್ಳೆ ವ್ಯಾಸ್ಲಿನ್ ಅಥವಾ ಲಿಪ್ ಬಾಮ್ ಇದ್ರೆ ಅದನ್ನ ಅಪ್ಲೈ ಮಾಡಿ. ಇಲ್ಲ ಅಂತಂದ್ರೆ ಏನು ಇಲ್ಲ ಅಂದ್ರೆ ಇದೇ ಜೇನುತುಪ್ಪನ ತೆಗೆದ್ಬಿಟ್ಟು ಈ ರೀತಿಯಾಗಿ ಅಪ್ಲೈ ಮಾಡಿಬಿಟ್ಟು ಬಿಟ್ಬಿಡಿ. ನೋಡಿ, ಏನು ಅಪ್ಲೈ ಮಾಡಿಲ್ಲ ತುಟಿಗೆ, ಇಷ್ಟೇ. ಹಿಂಗೆ ಅಪ್ಲೈ ಮಾಡಿಬಿಟ್ಟು ಬಿಟ್ಬಿಟ್ರೆ ಸಾಕು, ಅದ ಅದ್ರ ಪಾಡಿಗೆ ಅದು ಡ್ರೈ ಆಗುತ್ತೆ. ನೀವು ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ಇದೇ ಜೇನುತುಪ್ಪನ ನೀವು ಅಪ್ಲೈ ಮಾಡ್ಬೋದು. ಏನು ಲಿಪ್ ಬಾಮ್ ಆ ಥರ ಕೆಮಿಕಲ್ ಇರೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋಕೆ ಇಷ್ಟನೇ ಇಲ್ಲ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲ ಲಿಪ್ ಬಾಮ್ಗಳಲ್ಲೂ ಕೆಮಿಕಲ್ ಅನ್ನೋದು ಯೂಸ್ ಮಾಡೇ ಇರ್ತಾರೆ. ನೀವು ಅಂದರೆ ನನಗೆ ಮನೆ ಜೇನುತುಪ್ಪ ಸಿಗುತ್ತೆ ಅಂದರೆ ಎಲ್ಲರಿಗೂ ಸಿಗಲ್ಲ, ಪರವಾಗಿಲ್ಲ. ಯಾವುದು ಬೆಸ್ಟ್ ಜೇನುತುಪ್ಪ ನೋಡಿಬಿಟ್ಟು ಯಾವುದಾದ್ರೂ ಒಂದು ಜೇನುತುಪ್ಪನ ಈ ರೀತಿಯಾಗಿ ಕ್ಲೀನಾಗಿ ನೈಟ್ ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಥರ ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನೀವು ಮಲ್ಕೊಬಹುದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಲಿಪ್ಸ್ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಬೆಳಗ್ಗೆ ಎದ್ದು ಲಿಪ್ಸ್ಟಿಕ್ ಹಾಕೋಕ್ಕಾಗಲ್ಲ, ಲೈನ್ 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 ಬರುತ್ತೆ, ಹಾಗೇನೆ ಸಿಪ್ಪೆ ಸಿಪ್ಪೆ ಎದಳುತ್ತೆ ಅಂತ ಅನ್ನೋರಿಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬಹುದು. ಈ ಟಿಪ್ಸ್ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈಸಿ ಆಗಿದೆ. ಈ ಟಿಪ್ಸ್ನ ಮನೇಲಿ ಎಲ್ಲರೂ ಮಾಡ್ಬೋದು. ಇದು ಫಸ್ಟ್ ಟಿಪ್ಸ್ ಮುಗೀತು. ಇನ್ನು ಸೆಕೆಂಡ್ ಟಿಪ್ಸ್ ಬಂದ್ಬಿಟ್ಟು ಬೀಟ್ರೋಟು. ನಾನು ಇದನ್ನ ಒಂದು ಟೂ ಇಯರ್ಸ್ ಬ್ಯಾಕೆ ಹಾಕಿದ್ದೀನಿ ವಿಡಿಯೋನ, ಬಟ್ ಅದನ್ನ ನೋಡಿಲ್ಲ ಹಂಗೆ ಹಿಂಗೆ ಅಂತ ಹೇಳೋರಿಗೆ ಈ ಟಿಪ್ ಅದನ್ನು ಇದ್ರ ಜೊತೆಗೆ ಹೇಳ್ತಿದ್ದೀನಿ ಅಷ್ಟೇನೆ. ನೀವು ರಾತ್ರಿ ಮಲ್ಕೊಳ್ಳುವಾಗ ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ನೀವು ಒಂದು ಒಂದು ಚೆನ್ನಾಗಿ ಒಂದು ಒಳ್ಳೆ ಬೀಟ್ರೋಟ್ನ ತೊಗೊಂಡ್ಬಿಟ್ಟು ಚೆನ್ನಾಗಿ ತುರ್ಕೊಳ್ಳಿ. ತುರ್ಕೊಂಡ್ಮೇಲೆ ಒಂದು ಒಳ್ಳೆ ಬಟ್ಟೆಗೆ ಹಾಕ್ಬಿಟ್ಟು ಆ ರಸನ ಕ್ಲೀನಾಗಿ ಹಿಂಟ್ಕೊಳ್ಳಿ. ಹಿಂಟ್ಕೊಂಡ್ಮೇಲೆ ಒಂದು ಪಾತ್ರೆನ ಇಟ್ಟು ಆ ರಸ, ಬೀಟ್ರೋಟ್ ರಸ, ನೀರು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಪ್ಯೂರ್ ಬೀಟ್ರೋಟ್ ರಸನ ನೀವು ಆ ಪಾತ್ರೆ ಒಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದ್ಮೇಲೆ ಅದನ್ನ ಕುದಿಸಿ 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 ಅದು ತಿಕ್ಕಾಗುತ್ತೆ, ಗಟ್ಟಿ ಆಗುತ್ತೆ. ಆಗ ನೀವು ಮನೆ ತುಪ್ಪ ಆದ್ರೆ ತುಂಬಾ ಒಳ್ಳೇದು, ಗೀ ತುಪ್ಪ ಅಂತ ಏನ್ ಹೇಳ್ತೀವಿ ಅದು ನೀವು ಮನೆ ತುಪ್ಪ ಆದ್ರೆ ತುಂಬಾ ಒಳ್ಳೇದು. ಬಟ್ ಮನೇಲಿ ಮನೇಲಿ ಮಾಡಿಲ್ಲ ತುಪ್ಪ ಹೊರಗಡೆಯಿಂದ ತಗೊಂಡ್ಬರೋದು ಅನ್ನೋದಾದ್ರೆ ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಆಪ್ಷನ್ಸ್ ಇಲ್ಲ. ಆ ತುಪ್ಪನ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ. ಅದಿನ್ನೂ ಥಿಕ್ನೆಸ್ ಬರೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ನೀವು ಅದನ್ನ ಸ್ವಲ್ಪ ತಣ್ಣಗಾಗಕ್ ಬಿಡಿ. ತಣ್ಣಗಾದ್ಮೇಲೆ ಒಂದು ಕ್ಲೀನಾಗಿರೋ ಗಾಜಿನ ಡಬ್ಬಿ, ನೀವು ಪ್ಲಾಸ್ಟಿಕ್ ಡಬ್ಬಿಗೆಲ್ಲ ಹಾಕಿಟ್ಕೊಂಡ್ಲೇ ಬಿಡಿ, ಒಂದೊಳ್ಳೆ ಗಾಜಿನ ಡಬ್ಬಿಗೆ ಆ ಪೇಸ್ಟ್ ಏನಿದೆ ಆ ಪೇಸ್ಟನ್ನ ಹಾಕ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ನೀವು ಪ್ರತಿದಿನ ರಾತ್ರಿ ಮಲ್ಕೊಳ್ಳುವಾಗ ನೀವು ಅದನ್ನ ಅಪ್ಲೈ ಮಾಡಿಬಿಟ್ಟು ಫಸ್ಟು ಫೇಸ್ ವಾಶ್ ಮಾಡಿ. ಫೇಸ್ ವಾಶ್ ಮಾಡಿ ಆದ್ಮೇಲೆ ಫೇಸ್ ವಾಶ್ ಮಾಡೋವಾಗ ಬರೀ ಫೇಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬಾರ್ದು, ಲಿಪ್ಸ್ ಬಗ್ಗೆನೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಕ್ಲೀನಾಗಿ ಸ್ವಲ್ಪ ಲಿಪ್ಸ್ನು ಎಲ್ಲ ವಾಶ್ ಮಾಡಿ ಬೇಕಾದ್ರೆ ನೀವು ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಸಕ್ಕರೆ ಜೇನುತುಪ್ಪ ಸ್ಕ್ರಬ್ ಮಾಡಿ ಬೇಕಾದ್ರೆ ನೀವು ನೈಟ್ ಅದನ್ನ ಅಪ್ಲೈ ಮಾಡ್ಬೋದು. ನೀವು ಕಂಟಿನ್ಯೂಸ್ ಆಗಿ ಟೆನ್ ಡೇಸ್ ಈ ಟಿಪ್ಸ್ನ ಫಾಲೋ ಮಾಡಿ. ನೀವು ನೈಟ್ ಮಲ್ಕೊಳ್ಳುವಾಗ ಬೇಕಾದ್ರೆ ನೀವು ನಾನೀಗ ಹೇಳಿದ್ನಲ್ಲ ಬೀಟ್ರೋಟ್ದು ಲಿಪ್ ಬಾಮ್ ಮಾಡ್ಕೊಳ್ಳೋದು ಮನೇಲಿ ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ನೀವು ಅಪ್ಲೈ ಮಾಡಿದ್ರೆ ಸಾಕು. ಬೇಕಾದ್ರೆ ನಿಮಗೆ ಅದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸಲ್ ಕೂಡ ಹಾಕೊಬಹುದು, ಏನು ತೊಂದರೆ ಇಲ್ಲ ಅದರಿಂದ ಕೂಡ.
ಬೀಟ್ರೋಟ್ ರಸ, ಹಾಗೇನೆ ಒಂದು ತುಪ್ಪ, ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, ಇದೆರಡು ಇದ್ರೆ ಸಾಕು, ಒಳ್ಳೆ lip balm ಮನೇಲೆ ನೀವು ರೆಡಿ ಮಾಡ್ಕೊಬೋದು. ಇದನ್ನ ಕೆಲವರು ಲಿಪ್ಸ್ಟಿಕ್ ಎಲ್ಲ ಯೂಸೇ ಮಾಡಲ್ಲ, ನಾನು ಎಲ್ಲಿಗೂ ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ, ಆದ್ರೆ ಪಿಂಕ್ ಕಾಣಬೇಕು ಲಿಪ್ಸ್ ಅಂತ ಹೇಳೋರು, ನೀವು ಹಗ್ಲೊತ್ತು ಕೂಡ ಎಲ್ಲಾದ್ರೂ ಹೋಗುವಾಗ ನೀವು ಅಪ್ಲೈ ಮಾಡ್ಕೊಂಡು ಹೋಗ್ಬೋದು. ಇಷ್ಟೇ ಟಿಪ್ಸ್, ಸಿಂಪಲ್ ಆಗಿರೋ ಟಿಪ್ಸ್ನ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ಲಿಪ್ಸ್ ನಿಮ್ದಾಗತ್ತೆ. ಹಾಗೇನೆ ಆದಷ್ಟು ಸ್ವಲ್ಪ ಒಳ್ಳೆ ಬ್ರ್ಯಾಂಡೆಡ್ ಲಿಪ್ಸ್ಟಿಕ್ನ ಯೂಸ್ ಮಾಡಿ. ನಾನು ಯೂಸ್ ಮಾಡೋದು ಬಂದ್ಬಿಟ್ಟು ಕಲರ್ ಬಾರ್ ಅವ್ರದ್ದು, ಶೇಡ್ ನಂಬರ್ ಬೇಕಿದ್ರೆ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ. ಕಲರ್ ಬಾರ್ ಅವ್ರದ್ದು ನಾನು ಯೂಸ್ ಮಾಡೋದು ಲಿಪ್ಸ್ಟಿಕ್ಕು. ಒಳ್ಳೆ ಬ್ರ್ಯಾಂಡಲ್ಲಿ ಲಿಪ್ಸ್ಟಿಕ್ ಯೂಸ್ ಮಾಡಿ. ಒಂದು ಏಯ್ಟ್ ಮಂತ್ಸ್ವರೆಗೂ ಲಿಪ್ಸ್ಟಿಕ್ ಬರುತ್ತೆ. ಒಂದ್ಸತಿ ಹಾಕೊಂಡು ಬೆಳಗ್ಗೆ ಹೋದರೆ ಸಾಕು, ಸಂಜೆವರೆಗೂ ಅದು ಮೇಂಟೈನ್ ಆಗುತ್ತೆ, ವಾಟರ್ ಪ್ರೂಫ್ ಕೂಡ. ಅದ್ರ ಜೊತೆಗೆ ಏನಂತಂದ್ರೆ ನೀವು ಅದೊಂದು ಏಯ್ಟ್ ಮಂತ್ಸ್ವರೆಗೂ ಬರುತ್ತೆ. ಒಂದು ಸಾವಿರದ ಐನೂರು ರೂಪಾಯಿ ಏನೋ ಇದೆ, ತಗೊಳ್ಳಿ. ಒಂದ್ಸತಿ ತಗೊಂಡ್ರೆ ಎಂಟು ಎಂಟು ಒಂಬತ್ತು ತಿಂಗಳವರೆಗೂ ಬರುತ್ತೆ, ಮೇಂಟೈನ್ ಆಗುತ್ತೆ ನೀಟಾಗಿ. ಒಂದ್ ಲೇಯರ್ ಹಚ್ಚಿದ್ರೆ ಸಾಕು, ತುಂಬಾ ಚೆನ್ನಾಗಿ ಕಾಣುತ್ತೆ ಆ ಲಿಪ್ಸ್ಟಿಕ್ಕು. ಸೊ ಅದ್ರ ಜೊತೆಗೆ ಆರೆಂಜ್ ಜ್ಯೂಸ್ ಕುಡೀರಿ, ಒಳ್ಳೊಳ್ಳೆ ಫ್ರೂಟ್ ಜ್ಯೂಸ್ಗಳನ್ನ ಕುಡೀರಿ. ಹೊರಗಡೆ ಕುಡಿಯೋಕ್ಕಾಗಲ್ಲ ಅಂದ್ರೆ ಮನೆಗೆ ಫ್ರೂಟ್ಸ್ನ ತಗೊಬಂದು ಫ್ರೂಟ್ ಜ್ಯೂಸ್ ಮಾಡ್ಕೊಂಡು ಫ್ರೂಟ್ ಜ್ಯೂಸ್ನ ಕುಡೀರಿ. ನಿಮ್ಮ ಲಿಪ್ಸು, ಹೇರು, ಸ್ಕಿನ್ನು ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್, ಜಾಸ್ತಿ ನೀರು ಕುಡೀರಿ. ನೀರ್ ಎಷ್ಟು ಕುಡಿತೀರೋ ಅಷ್ಟು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಿಮ್ ಸ್ಕಿನ್ನು, ಹೇರು, ಲಿಪ್ಸು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸ್ವಲ್ಪ ಜನ ಅನ್ ಸ್ವಲ್ಪ ಜನ ಈ ನನಗೂ ಅದನ್ನ ಹೇಳಿದ್ರು, ಜಾಸ್ತಿ ನೀರು ಕುಡಿದ್ರೆ ತೂಕ ಜಾಸ್ತಿ ಆಗ್ತೀವಿ ಅಂತ ಹೇಳ್ಬಿಟ್ಟು. ಅದ್ ಯಾರು ಹೇಳಿದ್ರು ಗೊತ್ತಿಲ್ಲ, ದಯವಿಟ್ಟು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಜಾಸ್ತಿ ನೀರು ಕುಡೀರಿ, ಒಳ್ಳೊಳ್ಳೆ ಫ್ರೂಟ್ ಜ್ಯೂಸ್ ಕುಡೀರಿ, ಆರೆಂಜ್ ಜ್ಯೂಸ್ ಕುಡೀರಿ. ಇದೆಲ್ಲ ನಿಮ್ ಸ್ಕಿನ್ನು, ಹೇರು, ಲಿಪ್ಸು ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಇಷ್ಟೇ. ನೀವು ಪ್ರತಿದಿನ ಈ ಸಕ್ಕರೆ ಜೇನುತುಪ್ಪ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಾದ್ಮೇಲೆ ಯಾವುದೇ ಕಾರಣಕ್ಕೂ ಖಾಲಿ ತುಟಿ ಬಿಡಬೇಡಿ. ಕೊಬ್ಬರಿ ಎಣ್ಣೆ ಹಚ್ಚಿ, ಇಲ್ಲಾಂದ್ರೆ ತುಪ್ಪ ಹಚ್ಚಿ, ಇಲ್ಲಾಂತಂದ್ರೆ ಜೇನುತುಪ್ಪ ಹಚ್ಚಿ, ಇಲ್ಲಾಂದ್ರೆ ಯಾವ್ದಾದ್ರು ಒಳ್ಳೆ lip balm ಇದ್ರೆ lip balm ಹಚ್ಚಿ. ಸೆಕೆಂಡ್ ಟಿಪ್ಸ್ ಬಂದು ಬೀಟ್ರೋಟ್ lip balm. ಅದನ್ನ ನೀವು ಮನೇಲೇ ಮಾಡ್ಕೊಳ್ಳಿ. ಮನೇಲಿ ಮಾಡ್ಕೊಂಡು ಅದನ್ನ ಒನ್ ಮಂತ್ ನೀವು ಕರ ಕ್ಲೀನಾಗಿ it ಕ್ಲೀನಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒನ್ ಮಂತ್ವರೆಗೂ ನೀವು ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೊಬೋದು. ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಡೈಲಿ ನೈಟ್ ಮಲ್ಕೊಳ್ಳುವಾಗ, ಮಲ್ಕೊಳ್ಳೋಕೆ ಒಂದು ಹತ್ತು ನಿಮಿಷ ಇದೆ ಅಂತ ಅನ್ನುವಾಗ ಅಪ್ಲೈ ಮಾಡು, ಓವರ್ ನೈಟ್ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ನಾರ್ಮಲ್ ಆಗಿ, ಮತ್ತೆ ಅದನ್ನ ಹೇ ಹೇಗೆ ರಿಮೂವ್ ಮಾಡೋದು ಅಂತ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ಬೆಳಗ್ಗೆ ಎದ್ದು ನಾರ್ಮಲ್ ಆಗಿ ಯಾವ ರೀತಿಯಾಗಿ ನೀವು ಫೇಸ್ ವಾಶ್ ಮಾಡ್ತೀರಾ ಅಥವಾ ಸ್ನಾನ ಮಾಡ್ತೀರಾ, ನೀವು ಯಾವ ಸೋಪಿಂದ ಕ್ಲೀನಾಗಿ ಫೇಸ್ ವಾಶ್ ಮಾಡ್ತೀರಾ ಆ ರೀತಿಯಾಗಿ ಮಾಡ್ಕೊಂಡು ಬನ್ನಿ ಅಷ್ಟೇ. ನೀವು ಲಿಪ್ಸ್ಟಿಕ್ ಯೂಸ್ ಮಾಡುವಾಗ ತುಂಬಾ ಚೆನ್ನಾಗಿ ಲಿಪ್ಸ್ಟಿಕ್ ಕುತ್ಕೊಳ್ಳುತ್ತೆ. ಅದ್ರ ಜೊತೆಗೆ ಸಿಪ್ಪೆ ಸಿಪ್ಪೆ ತರ ಎದಳಲ್ಲ, ಲೈನ್ ಲೈನ್ ಕೂರಲ್ಲ. ನಿಮಗೆ ಲಿಪ್ಸ್ ತುಂಬಾ ಚೆನ್ನಾಗಿ ಸಾಫ್ಟ್ ಸ್ಮೂತ್ ಆಗಿ ಆಗುತ್ತೆ. ನೋಡಿ, ಒಂದ್ಸತಿ ನಾನು ಟ್ರೈ ಮಾಡಿದ್ದಕ್ಕೇನೆ ಈ ತರ ಆಗಿದೆ. ನೀವು ಒಂದು ಟೆನ್ ಡೇಸ್ ಕಂಟಿನ್ಯೂಸ್ ಆಗಿ ಟ್ರೈ ಮಾಡಿದ್ರೆ ಅಂದ್ರೆ ಸೂಪರ್ ಆಗಿರೋ ಲಿಪ್ಸ್ ನಿಮ್ದಾಗುತ್ತೆ. ಓಕೆ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟಿಪ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಟಿಪ್ಸ್ನ ಟೆನ್ ಡೇಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ Priya Anchor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಸ್ವಲ್ಪ ಜನಕ್ಕೆ ಒಂದ್ ಒಂದ್ ಪಾಯಿಂಟ್ ಹೇಳ್ಬೇಕಾಗಿತ್ತು.
Instagram ಅಲ್ಲಿ ನಾನು ತುಂಬಾ ಜನ ಮೆಸೇಜ್ಗೆ ನಾನು ರಿಪ್ಲೈ ಕೊಟ್ಟಿಲ್ಲ. ಯಾಕೆ ಅಂತಂದ್ರೆ ನಾನು ಕೆಲವೊಂದು ನೋಡೇ ಇಲ್ಲ, ನೋಡಿ ನಾನು ರಿಪ್ಲೈ ಕೊಡ್ತೀನಿ. ಕೆಲವೊಂದನ್ನ ನೋಡಿ ಯಾಕೆ ರಿಪ್ಲೈ ಕೊಟ್ಟಿಲ್ಲ ಅಂತ ಹೇಳ್ತೀನಿ ಅಂದ್ರೆ, ಯಾಕೆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಇದನ್ನ ಕೆಲವೊಬ್ರು ನನಗೆ ಮೆಸೇಜ್ ಮಾಡಿರೋದು ನಾರ್ಮಲ್ ಹೇರ್ ಫಾಲಿಗೆ ಏನ್ ಮಾಡ್ಬೇಕು, ಹೇರ್ ಕೇರ್ ಹೆಂಗ್ ನೋಡ್ಕೊಬೇಕು, ನಿಮ್ ಹೇರ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳಿದಾರೆ. ನಿಮ್ ಹೇರ್ ತರನೇ ನನ್ನ ಹೇರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ನಾನು ವಿಡಿಯೋ ಹಾಕಿರಲ್ವಲ್ಲ ಅಂತ ಕಮೆಂಟ್ಸ್ ಏನಾದ್ರು ಬಂದಿದ್ರೆ ಮಾತ್ರ ನಾನು ಅದಕ್ಕೆ ರಿಪ್ಲೈ ಕೊಟ್ಟಿದ್ದೀನಿ. ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿರೋದ್ರ ಬಗ್ಗೆ ಯಾರಾದ್ರೂ ಕಮೆಂಟ್ ನನಗೆ ಮಾಡಿದ್ರೆ, Instagram ಅಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ. ದಯವಿಟ್ಟು ನೀವು ಒಂದ್ಸಲ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡಿ. ನಾನು almost hair care, skin care ಎಲ್ಲ ವಿಡಿಯೋಗಳನ್ನೂ ನಾನು ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye, love you all.